ಆತ್ಮೀಯ ರೈತ ಬಂಧುಗಳೇ, ಇತ್ತೀಚೆಗೆ ಬದನಗುಪ್ಪೆ ಮತ್ತು ಜ್ಯೋತಿಗೌಡನಪುರದಲ್ಲಿ ಅಂಬೇಡ್ಕರ್ ಅವರಿಗೆ ಮತ್ತು ಬುದ್ಧ ಅವರಿಗೆ ಅಪಮಾನ ಮಾಡಿರುವಂಥ ವಿಚಾರ ದೊಡ್ಡ ಜಗಜಾಹಿರಾಗಿರೋಂಥ ಈ ವಿಚಾರವಾಗಿ ಅಲ್ಲಿನ ಭೀಮ್ ಆರ್ಮಿ ಬದನಗುಪ್ಪೆಯಿಂದ ಚಾಮರಾಜನಗರದವರೆಗೆ ದೊಡ್ಡ ಪ್ರತಿಭಟನೆ ಮಾಡಿತ್ತು. ಅಂಬೇಡ್ಕರ್ಗಾಗಲಿ, ಬುದ್ಧಂಗಾಗಲಿ, ಬಸವಣ್ಣಂಗಾಗಲಿ, ಕನಕದಾಸರಿಗಾಗಲಿ ಯಾವುದೇ ದಾಸ್ ದಾರ್ಶನಿಕರಿಗೆ ಅಪಮಾನ ಆದಾಗ ನಾವು ಬೀದಿಗೆ ಬಂದು ಹೋರಾಟ ಮಾಡಿದ್ದೀವಿ. ನಾವು ಭೀಮ್ ಆರ್ಮಿಯ ಹೋರಾಟದ ಜೊತೆ ನಾವು ಗ್ರೀನ್ ಆರ್ಮಿ ಕೂಡ ಜೊತೆಲಿರ್ತೀವಿ. ಸರ್ಕಾರಗಳು ತಮ್ಮ ವೋಟಿಂಗ್ಗೋಸ್ಕರವಾಗಿ, ತಮ್ಮ ಮತ ಮತ ಪಡೆಯೋಕ್ಕೋಸ್ಕರವಾಗಿ ಒಂದೊಂದು ಮಹನೀಯರನ್ನ ಒಂದೊಂದು ಜಾತಿಗೆ ಸೀಮಿತ ಮಾಡಿ ಆ ಜನಾಂಗಗಳನ್ನ ಕರೆದು ಒಂದು ಜಯಂತಿಗಳನ್ನ ಆಚರಣೆ ಮಾಡಿ ಒಬ್ಬ ದಾರ್ಶನಿಕರು ಕಂಡ್ರೆ ಇನ್ನೊಂದು ಜಾತಿಗಾಗಬಾರ್ದು, ಇನ್ನೊಂದು ದಾರ್ಶನಿಕರು ಕಂಡ್ರೆ ಇನ್ನೊಬ್ರಿಗಾಗಬಾರ್ದು ಅನ್ನೋ ಒಂದು ಎತ್ಕಟ್ಟ ಅಂತ ವ್ಯವಸ್ಥಿತವಾದ ಕೆಲಸವನ್ನು ಮಾಡ್ತಾ ಇರೋಂಥದ್ದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತೀವ್ರವಾಗಿ ಖಂಡನೆ ಮಾಡ್ತದೆ. ಯಾವುದೇ ದಾರ್ಶನಿಕರಿಗೆ, ನಮ್ಮ ಸ್ವತಂತ್ರ ಹೋರಾಟಗಾರರಿಗೆ ಅಪಮಾನ ಆದಾಗ ಅಂಥವ್ರ ಮೇಲೆ ಕಠಿಣ ಶಿಕ್ಷೆನ ವಿಧಿಸೋಕ್ಕೆ ಒಂದು ಕಠಿಣ ಕಾನೂನು ಕ್ರಮ ಕೈಗೊಳ್ಳೋಕ್ಕೆ ಒಂದು ಶಾಸನ ಸಭೆಯಲ್ಲಿ ಒಂದು ಕಾನೂನನ್ನ ಅಂಗೀಕಾರ ಮಾಡಬೇಕಂತೇಳಿ ಈ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ. ಸ್ವತಂತ್ರ ಬಂದು ಇಷ್ಟು ವರ್ಷ ಆಗಿದ್ರು ಕೂಡ ನಾವು ಅಂಬೇಡ್ಕರ್ ಅವ್ರನ್ನ, ಬುದ್ಧನ್ನ, ಬಸವಣ್ಣನ್ನ ನಾವು ಜನ ಇವತ್ತು ಕೂಡ ಅವ್ರಿಗೆ ಅಪಮಾನ ಮಾಡಿ ಅಪಹಾಸ್ಯ ಮಾಡಿ ನೋಡಿ ನಿಗಾ ಅಂತ ಒಂದು ಕೆಟ್ಟ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇರೋಂಥದ್ದು. ಇದು ಈ ಕೂಡಲೇ ಹೋಗ್ಬೇಕು. ಯಾವ ಕಿಡಿಗೇಡಿಗಳು ಅಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತವ್ರೆ ಬಸವಣ್ಣವ್ರ ಮೇಲೆ, ಬುದ್ಧನ ಮೇಲೆ, ಅಂಬೇಡ್ಕರ್ ಅವ್ರ ಮೇಲೆ, ಮತ್ತು ಕನಕದಾಸರ ಮೇಲೆ, ಸಂಗೊಳ್ಳಿ ರಾಯಣ್ಣ ಮೇಲೆ, ಇಂಥ ಮಹನೀಯರ ಮೇಲೆ ಎಲ್ಲೇ ಅಪಚಾರ ಆದರೂ ಕೂಡ ಕಠಿಣವಾದ ಕಾನೂನು ಶಿಕ್ಷೆ ಕೊಟ್ಟಾಗ ಮಾತ್ರ ಇದು ನಿಲ್ಲುತ್ತೆ. ಇಲ್ಲ ಅಂದರೆ ಇದು ಮುಂದುವರಿತಿರುತ್ತೆ. ಸಮಾಜದಲ್ಲಿ ಅಶಾಂತಿ ವಾತಾವರಣ ಇದೇ ರೀತಿಯಲ್ಲಿ ಮುಂದುವರಿಯುವಂಥ ಕೆಲಸ ಆಯ್ತೆ. ಈ ಕೂಡಲೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಂಥವರ ಎಂಥ ಇಂಥ ಕಿಡಿಗೇಡಿಗಳವ್ರಲ್ಲ ಇಂಥವ್ರನ್ನ ಪತ್ತೆ ಹಚ್ಚಿ ಜೈಲ್ಗಟ್ಟ ಅಂತ ಕೆಲಸ ಮಾಡಬೇಕು ಮತ್ತು ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಆಗ್ರಹ ಪಡಿಸ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ದರೋಡೆಗಳು ಹೆಚ್ಚಾಯ್ತವೆ, ಕಳ್ತನಗಳು ಹೆಚ್ಚಾಯ್ತವೆ, ಕೊಲೆಗಳು ಹೆಚ್ಚಾಯ್ತವೆ, ಸುಲಿಗೆಗಳು ಹೆಚ್ಚಾಯ್ತವೆ, ಈ ಮೂರ್ತಿಗಳು ಹೊಡೆದಾಕೋದು ಹೆಚ್ಚಾಯ್ತದೆ. ಪೊಲೀಸರ ಬಗ್ಗೆ ಭಯದ ವಾತಾವರಣ ಸಮಾಜದಲ್ಲಿ ಇಲ್ಲ. ಯಾರಾದರೂ ಏನೇ ತಪ್ಪು ಮಾಡಿರಲಿ, ರಾಜಕೀಯ ಪ್ರಭಾವ ಪೊಲೀಸ್ ಇಲಾಖೆ ಮೇಲೆ ಯಥೇಚ್ಛಗೆ ಬೀಳ್ತಾ ಇದೆ. ಹಂಗಾಗಿ ಅಲ್ಲಿ ವೈಫಲ್ಯ ಎದ್ದು ಕಾಣ್ತಾ ಇದೆ. ರಾಜಕೀಯ ಪ್ರಭಾವ ಒಂದು ಇಲ್ಲೇ ಹೋದರೆ ಪೊಲೀಸರು ಇಂಥವ್ರಿಗೆ ಒಂದು ದಿವಸದಲ್ಲಿ ಎಡೆಮುರಿ ಕಟ್ಟವ್ರೆ. ಆದರೆ ಇಲ್ಲಿ ರಾಜಕೀಯ ಪ್ರಭಾವಗಳು ಅತಿ ಹೆಚ್ಚು ಇಲಾಖೆ ಮೇಲೆ ಬೀರ್ತಾ ಇರೋದ್ರಿಂದಾಗಿ ಆ ಒಂದು ಇಲಾಖೆ ವೈಫಲ್ಯ ಅನುಭವಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋಂಥದ್ದು.